ಮುಧೋಳದಲ್ಲೊಂದು ಸೊಳ್ಳೆಗಳ ಪ್ರೀತಿಯ ತಾಣ. ಗಬ್ಬುನಾಥ ಸೊಳ್ಳೆಗಳ ಜೊತೆಯಲ್ಲೇ ಜನರ ನಿತ್ಯ ವಾಸ. ಸೊಳ್ಳೆಗಳಿಗೆ ಈ ಜಾಗದ ಮೇಲೆ ಅದೇನ್ ಪ್ರೀತಿನೋ ಏನೋ, ಸದಾ ಇಲ್ಲೇ ಠಿಕಾಣಿ ಹೂಡಿ ಗುಯ್ಗುಡ್ತಾ ಇರುತ್ತವೆ. ಇವುಗಳ ಹಾರಾಟ ಕಚ್ಚಾಟ ಸಹಿಸಿಕೊಂಡೇ ಇಲ್ಲಿನ ಜನ ದಿನ ದೂಡ್ತಿದ್ದಾರೆ. ಅಂದಹಾಗೆ ಇದು ಮುಧೋಳ ನಗರದ ವಾರ್ಡ್ ನಂಬರ್ ಮೂರರಲ್ಲಿ ಕಂಡುಬರುವ ಮನೋಹರ ದೃಶ್ಯಗಳು. ರೋಗಗಳ ಆವಾಸ ಸ್ಥಾನವಾಗಿ ಈ ಜಾಗ ಮಾರ್ಪಟ್ಟಿದೆ. ಗಟಾರಕ್ಕೆ ಮುಚ್ಚಳಿಕೆಯಿಲ್ಲ, ಓಪನ್ ಆಗಿಯೇ ಚರಂಡಿಯ ನೀರು ಕಂಡುಬರುತ್ತೆ.
ನಮ್ಗೆ ಹುಳ ಉಪ್ಪಡಿ ಕ ಇದು ತ್ರಾಸ ಐತ್ರಿ ನೋಡಿರಿ. ಮತ್ತು ಬಂದು ಕ್ಯಾಶಿ ಲಘು ಲಘು ಬಂದು ಅವರು ತೆಗೆದು ಹೋಗಂಗಿಲ್ಲ, ಏನಿಲ್ಲ, ಎಲ್ಲ ತ್ರಾಸ ಐತಿ ಮಕ್ಕಳ ಮರಿಗೆ. ದಾದಿಲ್ದ ಹಂಗೆ ಕುಂಡಿರ್ತಾರೆ ದಾದ.
ಏನ್ ಮಾಡ್ತಾರ? ಬಂದ್ರ ನಾಲ್ಕು ದಿವ್ಸ ಬಿಡ್ತಾರ.
ಹಿಂಗ್ ತಗ್ ತಗ್ದು ಇಟ್ಟು ಹೋಗ್ಬಿಡ್ತಾರೆ.
ಹಾಂ, ತೆಗೆದ ಹಾಂ ವಾಸ ಅದು ಎಲ್ಲ ಬರ್ತೈತ್ರಿ ಅದು.
ಸ್ಮೆಲ್ ಅದೆಲ್ಲ ಭಾಳ ಬರ್ತೈತೆ.
ಸ್ಥಳೀಯ ಮುಖಂಡರಿಗೆ ಹೇಳಿದ್ರೆ ಹೋಗಿ ನಗರಸಭೆಗೆ ಹೇಳಿ ಹೋಗಿ ಅಂತಾರಂತೆ. ಚರಂಡಿ ತ್ಯಾಜ್ಯವೇನೋ ಹೊರಗೆ ತೆಗೆದಿದ್ದಾರೆ, ಆದ್ರೆ ಅದನ್ನ ಮತ್ತೆ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಎಷ್ಟೇ ಹೇಳಿದ್ರೂ ಕ್ಯಾರೆ ಅಂತಿಲ್ವಂತೆ. ಇನ್ನು ರನ್ ಟಿವಿ ಸ್ಥಳದಲ್ಲೇ ನಿಂತು ಸುದ್ದಿ ಮಾಡುವ ಹೊತ್ತಿಗೆ ಸರಿಯಾಗಿ ತ್ಯಾಜ್ಯ ಸಂಗ್ರಹ ವಾಹನ ಬಂತು. ಹಾಗಾದ್ರೆ ಬೆಳ್ಳಂಬೆಳಿಗ್ಗೆ ಬಾರದ ವಾಹನ ತಡವಾಗಿ ಬಂದ್ರೆ ಜನ ಏನ್ ಮಾಡ್ಬೇಕು? ವಾಹನ ಬರುವ ತನಕ ಜನರು ಕೆಲಸ ಕಾರ್ಯಕ್ಕೆ ಹೋಗದೆ ಮನೆಯಲ್ಲೇ ಕಾದು ಕುಳಿತುಕೊಳ್ಬೇಕಾ ಅನ್ನೋದು ಕೂಡ ಜನರ ಪ್ರಶ್ನೆಯಾಗಿದೆ.
ಹೋಗಿ ಹೇಳೋಗ್ರಿ ಮುನ್ಸಿಪಾಲ್ಟಿಗೆ ಅತ್ತಾರಿ ಅವ್ರ.
ಎದಕ್ ಸಂಬಂಧ ರೀ ಎಲ್ಲ? ಅಲ್ಲ, ಅವ್ ಬಂದ್ ತಕೊಂಡ್ ಹೋಗಂಗಿಲ್ಲನ್ರಿ ಅವ್ರು?
ಇಲ್ರಿ, ಒಂದ ಯಾ ನಾಲ್ಕು ತಿಂಗಳ ಐದು ತಿಂಗಳಿಗೊಮ್ಮೆ ಗಟಾರ್ ಬಳಿತಾರು.
ಹಾ, ಎಷ್ಟ್?
ಮತ್ತ ಮಾಡುದೇನು ಮಕ್ಕಳ ಮರಿ ಹ್ಯಾಂಗಿರೋದು? ಜರಾದ ಬರ್ತಾವಿಲ್ರಿ, ಅದೇ ಹೇಳ್ರಿ ಒಂದಿಟ್ಟ. ಹಾ,
ಅಲ್ಲ, ಈಗ ಸಣ್ಣ ಸಣ್ಣ ಹುಡುಗರೆಲ್ಲ ಓಡಾಡ್
ಓಡಾಡ್ತಾವು, ಆಡ್ತಾವು, ಅದ್ರ ಕೈ ಹಾಕಾವು, ಮನುಷ್ಯ ಉಳಿತೈತಿ ಹೇಳ್ರಿ. ಅದು ಯಾವ್ದಾರ ಬರ್ತೈತಿಲ್ಲೋ? ಹಾ, ಹಂಗತ್ತ ಎಲ್ಲ ಸ್ವಚ್ಛ ಮಾಡಿ ಹೇಳಿದ್ರ ಏ ಅಲ್ಲಿ ಹೋಗ್ರಿ ಹೇಳೋಗ್ರಿ ನೀವು ಅಂದ್ರೆ ಹೆಂಗ್ರಿ ಸರ್ ಹೇಳ್ರಿ?
ಎಲ್ಲಿ ಹೇಳೋದು, ಎಲ್ಲಿ ಕೇಳೋದಪ್ಪ.
ಹಾ,
ಒಟ್ ಸಮಸ್ಯೆ ಭಾಳ ಐತೆ ಅನ್ನಂಗತ್ರಿ.
ಭಾಳ ಐತ್ರಿ ನಮ್ಮ ಓಣ್ಯಾಗ, ಭಾಳ ಸಮಸ್ಯೆ ಐತಿ.
ದಿನಂಪ್ರತಿ ವಾಹನ ಬರೋದಿಲ್ವಂತೆ, ಬರೋದಕ್ಕೂ ನಿಗದಿತ ಸಮಯವೇ ಇಲ್ಲ ಅಂತಾರೆ ಇಲ್ಲಿನ ಸ್ಥಳೀಯರು. ಸದಾ ಮೂಗು ಮುಚ್ಕೊಂಡೇ ಓಡಾಡುವ ಪರಿಸ್ಥಿತಿ ಇದೆ. ಪುಟ್ಟ ಪುಟ್ಟ ಮಕ್ಕಳು ಇಲ್ಲೇ ಆಟವಾಡ್ತಾರೆ, ಇಂತಹ ಗಲೀಜು ಜಾಗದಲ್ಲೇ ಓಡಾಡ್ತಾರೆ, ಇಲ್ಲೇ ವಾಸ ಮಾಡ್ತಾರೆ. ಇವರ ಗೋಳು ಮಾತ್ರ ಹೇಳತಿರದು. ನಗರಸಭೆಯವರೇ ಇತ್ತ ದಯವಿಟ್ಟು ಹರಿಸಿ ನಿಮ್ಮ ಚಿತ್ತ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.